ಬೆಂಗಳೂರಿನ ಸುಧಾರಣೆಗಾಗಿ ನೀಡಿದ ಕೊಡುಗೆಗಳನ್ನು ಗುರುತಿಸಿ ನಮ್ಮ ಬೆಂಗಳೂರು ಪ್ರತಿಷ್ಠಾನ ನೀಡುವ ನಮ್ಮ ಬೆಂಗಳೂರು ಪ್ರಶಸ್ತಿಯನ್ನು ಬೆಂಗಳೂರಿನಲ್ಲಿಂದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಪ್ರದಾನ ಮಾಡಿದರು. ಜೀವಮಾನ ಸಾಧನೆಗಾಗಿ ಡಾ ಎಸ್ಜಿ ಸುಶೀಲಮ್ಮ, ಸರ್ಕಾರಿ ಅಧಿಕಾರಿ ವಿಭಾಗದಲ್ಲಿ ನೋಂದಣಿ ಸಹಾಯಕ ಇನ್ಸ್ಪೆಕ್ಟರ್ ಜನರಲ್ ಎಚ್ಎಲ್ ಪ್ರಭಾಕರ್, ಉದಯೋನ್ಮುಖ ವಿಭಾಗದಲ್ಲಿ ಮಾಳ್ವಿಕಾ ಆರ್ ನಾಯರ್, ಉದ್ಯಮ ವಿಭಾಗದಲ್ಲಿ ವಿಕಾಸ್ ಬ್ರಹ್ಮಾವರ್, ಗೌತಮ್ ದೇಸಿಂಗ್, ನಮ್ಮ ಬೆಂಗಳೂರು ವಿಭಾಗದಲ್ಲಿ ಡಾ ಪಿ ಶ್ರೀರಾಮ್, ಡಾ ಅಲೆಕ್ಸಾಂಡರ್ ಥಾಮಸ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
ಎರಡು ಸಾವಿರದ ಇಪ್ಪತ್ತ ಐದರ ಸಾಧಕರು ನಿಮ್ಮ ಮುಂದೆ.
ಬಳಿಕ ರಾಜ್ಯಪಾಲರು, ನಾಡಪ್ರಭು ಕೆಂಪೇಗೌಡರು ದೇಶ ಮತ್ತು ಪ್ರಪಂಚದಲ್ಲಿ ನಾವೀನ್ಯತೆ, ಉದ್ಯಮಶೀಲತೆ, ತಂತ್ರಜ್ಞಾನದ ರಾಜಧಾನಿ ಎಂದು ಕರೆಯಲ್ಪಡುವ ಬೆಂಗಳೂರಿಗೆ ಅಡಿಪಾಯ ಹಾಕಿದ್ದರು. ಇಂದು ನಗರ ಬೃಹದಾಕಾರವಾಗಿ ಬೆಳೆದಿದೆ. ಮಹಾನಗರದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವವರನ್ನು ಸನ್ಮಾನಿಸುತ್ತಿರುವುದು ಶ್ಲಾಘನೀಯ ಎಂದರು.
अवगत कराता है कि किसी शहर की पहचान उसके इतिहास, संस्कृति, परंपरा, औद्योगिक, तकनीकी एवं बुनियादी ढांचे के विकास के साथ साथ उसकी आत्मा वहां के नागरिकों के आदर्श, सेवा भावना, निष्ठा और बलिदान से बनती है।
ದೂರದರ್ಶನದೊಂದಿಗೆ ಪ್ರಶಸ್ತಿ ಪುರಸ್ಕೃತರಾದ ಡಾ ಎಸ್ಜಿ ಸುಶೀಲಮ್ಮ ಸುಮಾರು ಹತ್ತು ಸಾವಿರ ಅರ್ಜಿಗಳಲ್ಲಿ ತಮ್ಮನ್ನು ಗುರುತಿಸಿ ಪ್ರಶಸ್ತಿ ನೀಡಿರುವುದು ಸಂತಸವಾಗಿದೆ. ಈ ಪ್ರಶಸ್ತಿಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಸಲ್ಲಿಸಲು ಪ್ರೇರಣೆಯಾಗಿದೆ ಎಂದರು.
ಮಾಡಬೇಕಂತೇಳಿ ಮಾಗಡಿನಲ್ಲಿ ಟ್ರೈಬಲ್ಸ್ ಇದ್ದಾರೆ ಅವ್ರಿಗೆ ನಾವು ನನ್ನ ಇದಿದ್ದೇನಪ್ಪ ಅಂದರೆ ಒಂದು ಮನೆಗೆ ಮೂವತ್ತು ಸಾವಿರ ರೂಪಾಯಿ ತಿಂಗಳ ಬರಬೇಕು ಅನ್ನೋ ಒಂದು ಸಂಕಲ್ಪ ಇತ್ತು. ಅದು ಮಾಗಡಿನಲ್ಲಿ ಟ್ರೈಬಲ್ಸ್ ಆಗಿದೆ.